ನೊಂದ್ಕೊಂಡಿದ್ದಾರೆ.
ನೋಡ್ರಿ, ಅವನ ಅಂತ್ಯಕಾಲ ಬಂದೈತೆ ಕಾಶಪ್ಪನವ್ರದ್ದು. ಯಾವಾಗಲೂ ದೀಪ ಮುಗಿಯೊಂದು ಭಾಳ ಬಗ್ಗ ತೋರಿತದಲ್ಲ, ಹಂಗೆ ಮಾಡ್ಲಕತ್ತಾನ, ಮಾಡಲಿ. ಇಡೀ ಸಮಾಜ ಅವನ ಹಿಂದಿಲ್ಲ, ಯಾರೂ ಇಲ್ಲ. ಕೂಡಲ ಸಂಗಮ ಸ್ವಾಮಿಗಳು ಸಮುದಾಯದ ಸಲುವಾಗಿ ಹೋರಾಟ ಮಾಡ್ಲಕತ್ತಾರ. ಇಡೀ ಸಮಾಜ ಅವ್ರ ಹಿಂದೆ ಅದ. ಅವ್ರು ಯಾವ ರಾಜಕೀಯ ಪಕ್ಷದ ಪ್ರತಿನಿಧಿ ಅಲ್ಲ, ಏನು ಕಾಂಗ್ರೆಸ್ನೂ ಅಲ್ಲ, ಬಿ ಜೆ ಪಿನೂ ಅಲ್ಲ, ಜೆ ಡಿ ಎಸ್ ಅಲ್ಲ. ಅವ್ರು ಸಮುದಾಯದ ಸಲುವಾಗಿ ಹೋರಾಟ ಮಾಡ್ಲಕತ್ತಾರ. ಇಡೀ ಸಮಾಜ ಅವ್ರ ಹಿಂದದ, ನಾವು ಎಲ್ಲರೂ ಹಿಂದದೀವಿ.
ಅಲ್ಲ, Yatnal ಅವರಿಂದ ಅಡ್ಡಾಡ್ಲಿಕ್ಕತ್ತದ ತೊಂದರೆ ಆಯ್ತಾ ಅಂತ ಅವ್ರಿಗೆ.
ಯಾಕೆ
ಬರೇ Yatnal ಅವ್ರ ಮನೆಗೆ ಹೋಗಿ ಕೂಡ್ತಾರ, ಅವ್ರ ಬಗ್ಗೆ ಸರ್ವೆ ಮಾಡ್ತಾರ ಅಂತೇಳಿ ಕಾಶಪ್ಪನವ್ರು ಇದು ಮಾಡ್ತಾರೆ.
Yatnal ನಾ ಏನೋ ಅವ್ರ ಕಡೆಯಿಂದ ಉಪಕಾರ ತೊಗೊಂಡಿಲ್ರಿ. ಯಾವ ಸ್ವಾಮಿಗಳ ಕಡೆಯಿಂದ, ಯಾವ ಜಗದ್ಗುರುಗಳ ಕಡೆನೂ ನಾ ತೊಗೊಂಡಿಲ್ಲ. ಯಾವ ಜಗದ್ಗುರುಗಳ ಬಳಿ ಹೋಗಿ ಕಾಲು ಮುಗೋದು, ನನಗೆ ಮಂತ್ರಿ ಮಾಡಿಸ್ರಿ ಅಪ್ಪ ಅವ್ರ, ನಿಮಗೆ ಹನ್ನೊಂದು ಲಕ್ಷ ರೂಪಾಯಿ ಪಾದ ಪೂಜೆ ಮಾಡ್ತೀನಿ ಅಂತ ಯಾವ ಸ್ವಾಮಿ ಬಳಿ ಹೋಗೋದು ಇಲ್ಲ. ಭಾಳ ಸ್ವಾಮಿಗಳ ಕಾಲು ಮುಗಿದು ಭಾಳ ಕಡಿಮೆನ. ಭಾಳ ಆದ್ರೆ ಭಾಳ ನನಗೆ ಯೋಗ್ಯ ಅನಿಸಿದ್ರೆ ಸಿದ್ದೇಶ್ವರ ಅಪ್ಪರು ಕೆಲವೊಂದು ಮಂದಿ ಅದಾರ, ಅವ್ರಿಗೆ ಅಟ್ಟೆ ಕಾಲು ಮುಗಿತೀನಿ. ಹಾಂ, ಎಲ್ಲರಿಗೂ ಹೋಗಿ ಕಾಲು ಮುಗಿಯೋ ಮಗನೂ ಅಲ್ಲ ಅವ.
ಅದು ಯಾಕೆ ನಿಮ್ಗೆ ಟಾರ್ಗೆಟ್ ಕಾಶಪ್ಪನವ್ರು ಯಾಕೆ ಮಾಡ್ತಾರೆ?
ಹಂಗೆ ಅವ ಏನದ, ನೀವು ಯಾಕೆ ಮೀಡಿಯಾದವ್ರು ಅವ್ನ ಹೈಲೈಟ್ ಮಾಡಕತ್ತೀರೋ ಗೊತ್ತಿಲ್ಲ. ಒಬ್ಬೊಬ್ರು ಅಯೋಗ್ಯರನ್ನ ಇಟ್ಟು ಹೀರೋ ಮಾಡ್ಲಕ್ಕೆ ಹೋಗ್ತಿರಲ್ಲ ನಿಮ್ಮ ಟಿ ಆರ್ ಪಿ ಸಲುವಾಗಿ. ಅಂತ ಲವ್ ಲೋಪರ್ಗಳನ್ನೆಲ್ಲ ನೀವು ಮಾಡಬಾರ್ದು. ಅವನ ಅವನ ಸಂಸ್ಕೃತಿ ಹೆಂಗೈತೆ ನೋಡಿಬಿಡ್ರಲ್ಲ. ಏನಾರೇ ಅದು ವಿಭೂತಿ ಹಚ್ಕೊಂಡಿದ್ದಕ್ಕೆ ಮರ್ಯಾದೆ ಐತೆ. ಅದು ವಿಭೂತಿ ಅಂದ್ರೆ ಎದಕ್ಕದು? ಆಯಿಲ್ ಪೇಂಟ್ ಯಾರು ಹಚ್ಕೋತಾರನು? ನಾನು ಹಚ್ಕೋತೀನಿ ದಿನ ವಿಭೂತಿ. ನಾನು ಗೋಶಾಲಾಗ ನಾನೇ ಸ್ವತಃ ವಿಭೂತಿ ತಯಾರು ಮಾಡಿದ್ವಿ, ನಾನು ಹಚ್ಕೋತೀನಿ. ಕಣ್ಣಿಗೆ ಕಾಣಿಸ್ಬಾರ್ದು ಅದು
ಅವ್ರದ್ದು ಯಾವಾಗಲೂ ಹಂಗೆ ಇರ್ತದೆ.
ವಿಭೂತಿ, ಕಣ್ಣಿಗೆ ಕಾಣಿಸ್ಬಾರ್ದು ಅದು ನಿಜವಾದ ವಿಭೂತಿ. ಕಣ್ಣಿಗೆ ಹಾಕ್ಸ್ತಾರ ಆಯಿಲ್ ಪೇಂಟ್ನಾಗ, ಅದು ನಕಲಿ. ಈ ಬಸವಣ್ಣ ತತ್ವ ಕೆಲವೊಂದು ಮಂದಿ ಹೇಳಲ್ಲ ಪುಟ್ರದಾರಲ್ಲ, ಅವರು ಹಂಗೆ ಸುಮ್ಮನೆ ಬಸವಣ್ಣನ ಹೆಸರು ಹೇಳ್ತಾರ, ಮುಂಜಾನೆ ಕತ್ರಿ ಕೆಲಸ ಮಾಡ್ತಾರ.
ಈಗ
ಆದ್ರೆ ಬಸವಣ್ಣನ ಮರ್ಯಾದೆ ಕೇಳಿಲಕತ್ತಾರ. ಅವರು ಬಸವಣ್ಣನ ತಗೊಂಡು ಹಿಂದೂ ಧರ್ಮಕ್ಕೆ ಬೈತಾರ, ಸನಾತನ ಧರ್ಮ ಬೈದು ಬಸವಣ್ಣ ತತ್ವ ಇಟ್ಕೊಂಡು. ಬಸವಣ್ಣ ಎಲ್ಲರೇ ಹಿಂದೂ ಧರ್ಮಕ್ಕೆ ಬೈದಿದ್ದು ಒಂದು ವಚನ ತೋರ್ಸ್ರಪ್ಪ, ಒಂದು ವಚನ ತೋರಿಸಿ ನಿಮ್ಗೆ ಹತ್ತು ಲಕ್ಷ ಒಂದು ಸಾವಿರ ರೂಪಾಯಿ ಕೊಡ್ತೀನಿ. ಬಸವಣ್ಣವ್ರು ಹಿಂದೂ ಧರ್ಮಕ್ಕೆ ಬೈದ್ರು, ಸನಾತನ ಧರ್ಮಕ್ಕೆ ಬೈದ್ರು. ಮೂಢನಂಬಿಕೆಗಳೇನದಾವ ಅದ್ರ ಬಗ್ಗೆ ಅವ್ರು ಹೇಳ್ಯಾರ. ಹಿಂಗಿರ್ಬೇಡಪ್ಪ, ಹಿಂಗತ್ತ. ನೀವು ಬ್ರಾಹ್ಮಣರಿಗೆ ಬೈತಾರ ಬಸವಣ್ಣನು. ಸ್ವತಃ ಬಸವಣ್ಣೇ ಬ್ರಾಹ್ಮಣರದಲ್ಲ. ಬ್ರಾಹ್ಮಣರ ಮನೆ ಕುಲಕರ್ಣಿ ಮನೆಗೆ ಹುಟ್ಟ್ಯಾರಲ್ಲ ಬಸವಣ್ಣ. ಆ ಹೌದಿಲ್ರಿ?
ಹೌದು,
ಕುಲಕರ್ಣಿ ನೀವೇ ಅವ್ರ ಜನ ಜನ್ಮದಾತ್ರದಿರಿ. ಆ ಅವ್ರು ಬ್ರಾಹ್ಮಣರಿಗೆ ಬೈತಾರ. ಬ್ರಾಹ್ಮಣ ಸಮುದಾಯ ಬಂದಂಥ ಬಸವಣ್ಣ ಒಂದು ಒಳ್ಳೆಯ ಧರ್ಮ ಕೊಡಬೇಕು, ಒಂದು ಸರಳ ಧರ್ಮ ಕೊಡ್ಬೇಕಂತ ಹೇಳಿ ಅಲ್ಲಿ ಇರುವಂಥ ಸನಾತನ ಧರ್ಮದಲ್ಲಿರುವಂಥ ಕೆಲವೊಂದು ಬದಲಾವಣೆ ಮಾಡೋದ್ರ ಹೊರತು ಬಸವಣ್ಣನ ನಾವು ಸಮಾಜ ಸುಧಾರಕ ಅಂತ ಕರಿತೀವಿ. ನೀವು ಒಯ್ದು ಅವನ್ನ ಒಂದು ಪೇಟೆಂಟ್ ಮಾಡ್ಕೊಂಡ್ಬಿಟ್ರಿ. ಕೆಲವೊಂದು ಮಂದಿ ಬಸವಣ್ಣ ಅಂದ್ರೆ ಅವ್ರು ಅವ್ರದ್ದೇ ಅನ್ನಂಗೆ ಮಾಡ್ಕೊಂಡಾರ, ಏನೇನೇನೋ ಬರೀತಾರ. ಲಗ್ನದ ಅಕ್ಕಿ ಕಾಳು ಹಾಕ್ಬೇಡತ್ತಾರೆ, ಏನು ಬಸವಣ್ಣ ಹೇಳಾನ ಎಲ್ಲಿಯೂ ಅಕ್ಕಿ ಕಾಳು ಹಾಕ್ಬೇಡತ್ತ, ಇವರೇ ಬಸ್ತಾರ. ಒಂದರ ತೋರ್ಸ, ಒಂದು ಬಸವಣ್ಣನ ವಚನದಾಗ ಹಿಂದೂ ಧರ್ಮಕ್ಕ ಸನಾತನ ಧರ್ಮಕ್ಕ ಬೈದಿದ್ದ ಏನಾರ ಐತೇನು? ಇಲ್ಲ.
ಸ್ವತಃ ಬಸವಣ್ಣನೇ ಶಿವನ ಪೂಜೆ ಪೂಜೆ ಸಂಗಮನಾಥ ಯಾಕಂದ, ಈಶ್ವರನ ಎಲ್ಲ ಸಂಗಮನಾಥ ಅಂದ್ರ ಅಂದ್ರವ ನಾಸ್ತಿಕ ಅಲ್ಲ ಬಸವಣ್ಣ, ಆಸ್ತಿಕ. ಈ ಕಳ್ಳನ ಮಕ್ಕಳ ಆ ನಾಸ್ತಿಕರು ಅವನ್ನ ಕಮ್ಯುನಿಸ್ಟ್ ಲೀಡರ್ ಮಾಡ್ಕೊಂಡ್ಬಿಟ್ಟಾರ ಬಸವಣ್ಣನ. ಭಾರತೀಯ ಕಮ್ಯುನಿಸ್ಟ್ ಲೀಡರ್ ಯಾರಪ್ಪ ಅಂದ್ರೆ ಬಸವಣ್ಣ ಏನ. ಯಾಕಂದ್ರೆ ಸುಮ್ಮನೆ ಭಗತ್ ಸಿಂಗ ಆ ಕಮ್ಯುನಿಸ್ಟ. ಇವರು ಇಂಥದ್ದು ಮಾಡಿ ದೇಶನಾಗ ಸನಾತನ ಧರ್ಮಕ್ಕೆ ಬೈಯುವಂಥ ಒಂದು ಗ್ಯಾಂಗ್ ಏನೈತಲ್ಲ, ಕ್ಯಾಮಿ ಇಟ್ಕೊಂಡು ಈ ದಂಧ ಮಾಡ್ಲಕತ್ತಾರೆ. ಕೆಲವೊಂದು ಕ್ಯಾಮಿ ಹಾಕೊಂಡವ್ರು ಇದೇ ದಂಧ ಮಾಡ್ತಾರೆ. ಬಸವಣ್ಣನ ಹೆಸರು ಹೇಳ್ಕೊಂಡು ಅವ್ರದೊಂದು ಉದ್ಯೋಗ. ಅದಕ್ಕೆ ನಾ ಹೇಳ್ತೀನಿ, ಕೂಡಲ ಸಂಗಮ ಸ್ವಾಮಿಗಳು ಸಮುದಾಯ ನೋಡ್ರಿ, ಇವತ್ತ ಟೂ ಡಿ ಮಾಡಿಸಿದ್ವಿ ನಾವು ಇಟ್ಟೆಲ್ಲ ಹೋರಾಟ ಮಾಡಿ ನಮ್ಮ ಬಿ ಜೆ ಪಿ ಸರ್ಕಾರ ಇದ್ದಾಗ. ಟೂ ಡಿ ಒಳಗೆ ಯಾರ್ಯಾರು ಅದಾರ? ಇಡೀ ಲಿಂಗಾಯತರು ಎಲ್ಲಾರು ಅದಾರ, ಜೈನರು ಅದಾರ, ಕ್ರಿಶ್ಚಿಯನ್ರು ಅದಾರ, ವೈಷ್ಣವ್ರು ಅದಾರ. ಇಷ್ಟು ಸಮುದಾಯ ಕೂಡಿ ಟೂ ಡಿ ಏಳು ಪರ್ಸೆಂಟ್ ಕೊಟ್ಟಾರಿ. ಈ ಎಲ್ಲ ಬರೀ ಲಿಂಗಾಯತರಿಗೆ ಪಂಚಮಸಾಲಿ ಕೊಟ್ಟಿಲ್ಲ. ಅದು ಯಾರು ಹೋರಾಟದ ಫಲ? ಕೂಡಲ ಸಂಗಮ ಸ್ವಾಮಿಗಳು ಹೋರಾಟ. ಲಿಂಗಾಯತರೊಳಗೆ ಎಷ್ಟೋ ಸಣ್ಣ ಕಮ್ಯುನಿಟಿ ಅದಾವ, ಅವ್ರಿಗೆ ಮೀಸಲಾತಿ ಇರಲಿಲ್ಲ, ಜೈನ್ ಸಮಾಜಕ್ಕೆ ಇರಲಿಲ್ಲ. ಈ ಟೂ ಡಿ ಒಳಗೆ ನಾವು ಹಾಕೀವಿ. ಈಗ ಅಲ್ಪಸಂಖ್ಯಾತರು ಅಂದ್ಕೊಳ್ಳೇನೆ ಬರೀ ಮುಸ್ಲಿಮರು ಅಟ್ಟೆ ಅಲ್ಲ, ಅಲ್ಲಿ ಜೈನರು ಅದಾರ, ಕ್ರಿಶ್ಚಿಯನ್ರು ಅದಾರ, ಅಲ್ಲಿ ಪಾರ್ಸಿಗಳದಾರ, ಬೌದ್ಧರು ಅದಾರ. ಮೈನಾರಿಟಿ ಅಂದ್ಕೊಳ್ಳೇನೆ ಅವ್ರ ಮುಸ್ಲಿಂ ಅಟ್ಟೆ ಅಲ್ಲ, ಬರೀ ಅವ್ರಿಗೆ ಅಟ್ಟೆ ಅನುದಾನ ಕೊ ಅದಕ್ಕೆ ನಾವು ವಿಧಾನಸಭೆ ಜಗಳ ಆಗಿದ್ದು ನಮ್ಗೆ ಜಮೀರ್ ಅಹಮದ್ ಖಾನ್. ಜಮೀರ್ ಅಹಮದ್ ಖಾನ್ ಒಂದು ಸರ್ಕ್ಯುಲರ್ ತೆಗೆದಿದ್ರು, ಏನು ಎಲ್ಲ ಅಲ್ಪಸಂಖ್ಯಾತರ ಡೆವಲಪ್ಮೆಂಟ್ ಏನು ಫಂಡ್ ಐತಲ್ಲ, ಅದ್ರಾಗ ಏಯ್ಟಿ ಪರ್ಸೆಂಟ್ ಮುಸ್ಲಿಮರು, ಟೆನ್ ಪರ್ಸೆಂಟ್ ಕ್ರಿಶ್ಚಿಯನ್ರು, ಟೆನ್ ಪರ್ಸೆಂಟ್ನಾಗ ಜೈನರು, ಸಿಖ್ರು, ಬೌದ್ಧರು, ಪಾರ್ಸಿಗಳು. ಅದನ್ನೇ ನಾನು ನೀ ಹೆಂಗೆ ತೆಗಿಲಾಕ ಬರ್ತದೆ? ನೀ ಯಾರು ಮೊದಲ ಅಲ್ಪಸಂಖ್ಯಾತರೊಳಗೆ ಅರ್ಜಿ ಕೊಡ್ತಾರ ಅವರಿಗೆ ಕೊಡ್ಬೇಕು. ನೀ ಈಗ ನೈಂಟಿ ಪರ್ಸೆಂಟ್ ಏಯ್ಟಿ ಪರ್ಸೆಂಟ್ ಮಾಡಿ ನಿನ್ಗೆ ಅಧಿಕಾರ ಇಲ್ಲ ಅಂತ ಜಗಳ ತೆಗೆದೆ. ತೆಗೆದ ಮ್ಯಾಗ ಅವತ್ತೇ ಆ ಸರ್ಕ್ಯುಲರ್ ತಕೊಂಡ್ರು. ನಿಮ್ಗೆ ಆಶ್ಚರ್ಯ ಅಂದ್ರೆ ಅವ್ರ ಪ್ರಿನ್ಸಿಪಲ್ ಸೆಕ್ರೆಟರಿನೂ ಜೈನೇ ಇದ್ರು. ನಾ ಕೇಳಿದೆ, ಜೈನ ನೀವೇ ಜೈನ ಇದ್ದೀರಿ, ಈ ಸರ್ಕ್ಯುಲರ್ ಹೆಂಗೆ ತೆಗೆದು ಏನು ಮಾಡೋದು ಸರ್? ಮಂತ್ರಿಗಳು ಹೇಳಿದ್ರು, ಮಂತ್ರಿ ಬೇಕಾದ ಹೇಳ್ತಾರೆ ನಿಮ್ಮ ಕಾನೂನು. ಅವ ಅವತ್ತೇ ಅದನ್ನು ಸರ್ಕ್ಯುಲರ್ ವಾಪಸ್ ತೊಗೊಂಡ್ರು. ನಮ್ದಲ್ಲಿ ಒಂದು ಜೈನ ಮಂದಿರ ಐತಿ ಬಿಜಾಪುರ್ನಾಗ, ಮುಳ್ಳಕ್ಷ ಒಳಗೆ, ಭಾಳ ಪುರಾತನ ಐತಿ. ಇಲ್ಲ ರೀ, ಏನೋ ತಪ್ಪಾಗಿದೆ Yatnal ಸಾಹೇಬ್ರೆ, ನಿಮ್ಗೆ ಯಾವುದಾದ್ರೂ ಹೇಳ್ರಿ ಅಲ್ಪಸಂಖ್ಯಾತ, ಆ ಜೈನ ಮಂದಿರಕ್ಕೆ ಐವತ್ತು ಲಕ್ಷ ಕೊಡು ಅಂದ್ರೆ ಈಗ ಕೊಟ್ಟಾರ. ಈಗ ಜಮೀರ್ ಅಹಮದ್ ಖಾನ್ ಮೊನ್ನೆ ಒಂದು ಹತ್ತು ಕೋಟಿ ರೂಪಾಯಿ ಅಲ್ಪಸಂಖ್ಯಾತರ ಒಳಗೆ ಎಲ್ಲೆಲ್ಲಿ ಇಪ್ಪತ್ತು ಕೋಟಿ ರೂಪಾಯಿ ನಮಗೆ ಬಿಜಾಪುರಕ್ಕೆ ಅಲಾಟ್ಮೆಂಟ್ ಮಾಡ ಜ ಯಾರೋ ಜಮೀರ್ ಅಹಮದ್ ಖಾನ್. ಅದ್ರಾಗ ಅಲ್ಪಸಂಖ್ಯಾತರು ಮುಸ್ಲಿಮರು ಕಾಲನ್ಯಾಗೂ ಹಾಕಿವಿ, ಜೈನರ ಕಾಲನ್ಯಾಗೂ ಹಾಕಿವಿ, ಕ್ರಿಶ್ಚಿಯನ್ ಕಾಲನ್ಯಾಗ ಎಲ್ಲ ಅಲ್ಪಸಂಖ್ಯಾತರ ಫಂಡ್ ಏನೈತಲ್ಲ. ಮೊನ್ನೆ ನಾ ಇಲ್ಲಿ ರಹೀಮ್ ನಗರ, ರಾಮನಗರ್ನಾಗ ಭೂಮಿ ಪೂಜೆ ಮಾಡಿದೆ. ಅಲ್ಲೆಲ್ಲ ಮುಸ್ಲಿಮರು ಬಂದು ನಾನು ಸನ್ಮಾನ ಮಾಡಿದ್ರು. ಅಂದ್ರೆ ಯಾವುದೇ ಒಂದು ಸಮುದಾಯಕ್ಕೆ ಸೀಮಿತ ಇಲ್ಲ. ಆ ಹೋರಾಟ ಮಾಡಿದ್ರು ನಮ್ಮ ಗುರುಗಳು. ಇವಕ್ಕೆಲ್ಲ ಮರಾಠ, ಹಾಂ ಮರಾಠ ಒಂದು ಬಿಟ್ಟಿದ್ದೆ, ಜೈನ, ಮರಾಠ, ಕ್ರಿಶ್ಚಿಯನ್ನು, ವೀರಶೈವ ಲಿಂಗಾಯತರು ಟೂ ಎದಾಗಿಲ್ಲ ಅಂತ ಯಾವ ಲಿಂಗಾಯತರು ಉಳ್ದಾರಲ್ಲ ಅವನ್ನೆಲ್ಲ ಸೇರಿಸಿ ಟೂ ಡಿ ಎ ಕೊಟ್ಟಾರ. ಇದನ್ನು ಇಂಪ್ಲಿಮೆಂಟ್ ಆಗ್ಬೇಕಾಗೈತಿ. ಸುಪ್ರೀಂ ಕೋರ್ಟ್ನಾಗ ಕೇಸ್ ಅದ. ಅದಾದ್ಮ್ಯಾಗ ಈ ಸರ್ಕಾರ ಜಕ್ಕಸ್ತು ಮಾಡ್ಬೇಕಾಗ್ತೈತಿ.
ಅಲ್ಲ, ಈಗ ಸ್ವಾಮೀಜಿಗಳಿಗೇನೆ ಜೀವ ಬೆದರಿಕೆ ಇದೆ, ಮುಸ್ಲಿಮರ ಕಡೆಯಿಂದ ಅವ್ರನ್ನ ಹತ್ಯೆ ಮಾಡ್ಲಿಕ್ಕೆ ಸಂಚು ನಡೆದಿದೆ ಅಂತ ಬೆಲ್ಲದವರು ಆರೋಪ ಮಾಡಿದ್ದಾರೆ.
ಏನು ಬೆಲ್ಲದವ್ರಿಗೆ ಗೊತ್ತರಪ್ಪ, ಅವರು ವಿಧಾನಸಭೆ ಉಪನಾಯಕರು ಇರೋದ್ರಿಂದ ಮಾಹಿತಿ ಬಹಳಷ್ಟು ಇರ್ತಾವು.
ಇದ್ರ ಬಗ್ಗೆ ನಮ್ಮ
ನಾನು ಬಲ್ಲಿ ಇರೋದಿಲ್ಲ. ನಾನು ಉಚ್ಚಾಟಿತ ಬಿ ಜೆ ಪಿ ಮೀನ್ಸ್ ಪಕ್ಷೇತರ ಶಾಸಕ.
ಸಾಮಾನ್ಯ
ಈಗ ನನಗೇನು ಬಿ ಜೆ ಪಿನೂ ಸಂಬಂಧ ಇಲ್ಲ, ಕಾಂಗ್ರೆಸ್ ಸಂಬಂಧ ಇಲ್ಲ, ಜೆ ಡಿ ಎಸ್ ಸಂಬಂಧ ಇಲ್ಲ. ಓನ್ಲಿ ಕರ್ನಾಟಕ ಜನರ ಹಿತ ಅಷ್ಟೇ ಸಂಬಂಧ.
ಸಮಾಜದವರಾಗಿ ಆ ರೀತಿ ಏನಾದ್ರು ನಡೆದಿದೆ ಸರ್ ಸಂಚು ಅಂದ್ರೆ ಸ್ವಾಮೀಜಿಗಳ?
ಏನು ಅವ್ರಿಗೆ ಅವ್ರಿಗೆ ಕೇಳ್ರಿ, ನನಗೇನು ಗೊತ್ತಾ? ಸುಮ್ಮ ಸುಮ್ಮನೆ ನಾನು ಆಗ ಆರೋಪ ಮಾಡ್ಲಕ್ಕೆ ಹೋಗುದಿಲ್ಲ.
ಈಗ ಮುಂದೆ ಈಗ ಈಗ ಹಾಕಿದ ವಿಚಾರ ಮತ್ತೆ ಅವ್ರು ಏನ್ ಹೇಳ್ತಾ ಇದಾರೆ, ಮ- ಪರ್ಯಾಯವಾಗಿ ಮತ್ತೊಬ್ಬರು ಸ್ವಾ- ಸ್ವಾಮೀಜಿ ಅವ್ರನ್ನ ನಾವು ತಂದು ಕೊಡಿಸ್ತೀವಿ ಕಾಶಪ್ಪನವ್ರು.
ಯಾವ ಮಗ ಬ್ಯಾಂಡ್ ಅಂತಾನ್ರಿ? ಹಿಂದಕ್ಕೆ ಇಲ್ಲಿ ಒಂದು ಬಬಲೇಶ್ವರನ ಒಯ್ದು ಕುಂಡ್ರಸದ್ರಲ್ಲ ಆಚೆ ಪಡಸಲ್ಗ್ಯಾಗ, ಏನು ರಕ್ತ ಕ್ರಾಂತಿ ಐತೆ, ಏನೋ ರಕ್ತದ ಹೊಳಿ ಹರಿತಾವ, ಏನು ಸುಡ್ಗಾಡ ಆಗೋದಿಲ್ಲ ಹೋಗೋದಿಲ್ಲ. ಬರೇ ಸ್ವಾಮಿಗಳನ್ನ ಹೆಚ್ಚು ಮಾಡೋದ್ರಿಂದ ಹೆಚ್ಚು ಸ್ವಾಮಿಗಳಾದ್ರೆ ಅದೊಂದು ಸಮಸ್ಯೆನೇ ಭಕ್ತರಿಗೆ. ಯಾರ ಮಟ್ಟಕ್ಕೆ ಹೋಗ್ಬೇಕು? ಅವನ ಮಟ್ಟಕ್ಕೆ ಹೋದ್ರೆ ಇವ ಸೆಟ್ಟಿತ್ತಾನ, ಇವನ ಮಟ್ಟಕ್ಕೆ ಹೋದ್ರೆ ಅವ ಸೆಟ್ಟಿತ್ತಾನ. ಪಾಪ ಭಕ್ತರು ತೊಂದರೆ ಒಳಗೆ ಬಿಡ್ತಾರ, ಅವನೇ ಆಗ್ಬಿಡು ಅಂತೇಳ್ರಿ ಸುಮ್ಮ.
ಅಲ್ಲ, ನಿಮಗೆ ಏನು ಬೇರೆ ಪರ್ಯಾಯ ಮಠನೇ ಮಾಡ್ತೀವಿ ಬೇಕಿದ್ರೆ ಸ್ವಾಮೀಜಿಗಳೇ ಅಂತ ಸಿ ಜಿ ಪಾಟೀಲ್ ಹೇಳಿದ್ದಾರೆ.
ಪರ್ಯಾಯ ಮಠ ಅನ್ಬೇಡ್ರಿ, ಪರ್ಯಾಯ ನೋಡ್ರಿ. ಈಗ ಅದು ಯಾವುದೋ ಟ್ರಸ್ಟ್ ಮಾಡ್ಯಾರ, ಪಂಚಮಸಾಲಿ ಏನೋ ಲಿಂಗಾಯತ್ ಪಂಚಮಸಾಲಿ ಟ್ರಸ್ಟ್ ಅಂತ ಒಂದು ಮಾಡ್ಯಾರ. ಅಲ್ಲಿರುವ ಕಳ್ಳ ನನ್ನ ಮಕ್ಕಳು ಅದಾರ ಕೆಲವೊಂದು ಮಂದಿ. ಪ್ರಭಣ್ಣ ಹುಣ್ಸಿಕಟ್ಟೆ ತೊಗೊಬ್ಬ ಲೋಫರ್ ಅದಾನ, ದೊಡ್ಡ ವ್ಯಾಪಾರಸ್ಥ ಅವ ಗದಗದಾಗ. ಅವ ಏನು ಮಾಡಿ, ಅವ ಒಬ್ಬ ಇಲ್ಲಿ ಧಾರವಾಡದಾಗ ಒಬ್ಬ ಏನೋ ಅದಾನ, ಏನೋ ಹೆಸರೈತಿ. ಅವ್ರು ಏನು ಮಾಡ್ಯಾರ, ಈ ಸಮಾಜ ಕೊಟ್ಟಂತ ಆಸ್ತಿನ ಅವು ಎರಡು ಕುಟುಂಬದವ್ರ ಫ್ಯಾಮ್ಲಿ ಟ್ರಸ್ಟ್ ಮಾಡ್ಕೊಂಡಾರ. ಅವ್ರ ಮಕ್ಕಳು ಮೊಮ್ಮಕ್ಕಳನ್ನೇ ಅದ್ರ ಟ್ರಸ್ಟಿ ಆಗೋದು. ಯಾವ ಉಳ್ಕಿದ ಸಮಾಜನಾಗಿರೋರು ಈಗ ಯಾರು ಒಬ್ಬ ಸಮಾಜನಾಗ ಒಳ್ಳೆ ಮನುಷ್ಯ ಅದಾನ ಅವ್ನ ಕೈ ಕೊಡ್ಬೇಕಂದ್ರೆ ಬರುವುದೇ ಇಲ್ಲ. ಹಂಗೆ ಮಾಡ್ಕೊಂಡ್ರೆ ಆ ಅವ್ರಿಗೆ ನೀಗುದಿಲ್ಲ ಅಂತೇಳಿ ನಾನು ಹುಬ್ಬಳ್ಳಿಯಾಗ ಜಾಡಿಸಿದೆ ಅವ್ರಿಗೆ, ಅಡಕ್ಕ ಫ್ಯಾಮ್ಲಿಗೆ. ಮಕ್ಕಳೇ, ನಿಮ್ಮ ಸಮ ಸಮಾಜದ್ದು ದೇವ್ರದ್ದು ತಿಂದವ್ರ ಮನಿ ಒಂದಿಲ್ಲ ಸ ನಟ್ಟಾಂಶ ಆಗ್ತೈತೆ ಅಂದ ಮ್ಯಾಗ ಮಕ್ಳು ಏನು ಮಾಡಿದ್ರು, ಈ ಲಪಟನ್ನು ತಂದು ಕುಂಡ್ರಸಿದ್ರು ಅಲ್ಲಿ. ಅಂದ್ರೆ ಇವನ್ ಮತಕ್ಷೇತ್ರ ಐತಿ, ಇವ ಅದನ್ನ ಕಂಟ್ರೋಲ್ ಮಾಡ್ತಾನಂತೇಳಿ ತಿಳಿತಲ್ರಿ.
ಗೊತ್ತ.
ಇವನ ಇವ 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 ಕಾಯಂ ಅಧ್ಯಕ್ಷ ಇರುವುದಿಲ್ಲ. ಕೂಡಲ ಸಂಗಮ ಸ್ವಾಮಿಗಳನ್ನ ಮೆಂಬರ್ಸ್ ಐತಿಲ್ಲ ಅಲ್ಲಿ. ಅವ್ರು ಹೇಳೋದು ಸತ್ಯ ಐತಿ, ಅವ್ರ ಟ್ರಸ್ಟ್ನಾಗ ಇವ್ರದ್ದು ಏನೂ ಇಲ್ಲ. ಅವರು ಇವ್ರು ಕೂಡಲ ಸಂಗಮ ಸ್ವಾಮಿಗಳು ಅದನ್ನ ಆಸೆನೆ ಮಾಡಿಲ್ಲ. ಸುಮ್ಮ ಮಠ ಇರ್ಲಾಕ್ ಕೊಟ್ಟಾರಪ್ಪ ತ ಅಂದ್ರ ಇವ್ರು ಟ್ರಸ್ಟ್ ಮಾಡಿ ಮೋಸ ಮಾಡ್ಯಾರ ಮೊದಲೇದು. ಅವ್ ಯಾರು ಹುಣ್ಸಿ ಕಟ್ಟಿ ಆ ಸೂಟಿ ಅಂತ ಒಂದು ಒಬ್ಬ ಅದಾನ. ಇವರಿಬ್ರು ಕೂಡ ಅದೊಂದು ಎರಡು ಎಕರೆ ಏನೋ ನಾಲ್ಕು ಎಕರೆ ಜಮೀನು ಐತಿ. ಆ ಜಮೀನ್ದಾಗ ಅದು ಈಗಾಗಲೇ ಸಿ ಸಿ ಪಾಲ್ಟ್ರ್ ಹೇಳ್ಯಾರಲ್ಲ, ಅವ್ರು ಏಟೋ ಒಂದು ಕೋಟಿ ಕೊಟ್ಟಾರ, ಐವತ್ತು ಲಕ್ಷ ಏನೋ ಕೊಟ್ಟಾರ, ಅದೊಂದು ಬಿಲ್ಡಿಂಗ್ ಕಟ್ಟಾರ. ನಾ ಮೊನ್ನೆ ಸ್ವಾಮಿಗಳಿಗೆ ಏನು ಹೇಳಿದೆ, ಅವೆಲ್ಲ ಬಿಟ್ಬಿಡ್ರಿ ಅಂತೇಳಿ ನಾವು. ನಿಮ್ದು ಟ್ರಸ್ಟ್ನಾಗ ನೀವು ಲೀಗಲಿ ಇಲ್ಲ ಅಂದ್ಮ್ಯಾಗ ಬಿಟ್ಬಿಡ್ರಿ. ಅವ್ರ ಜೋಡ ಜೀವನ ಜಗಳ ಆಡೋದ್ರಾಗ ಏನೂ ಅರ್ಥ ಇಲ್ಲ, ಇದು ಒಳ್ಳೇದು ಅಲ್ಲ ಅಂತ ಹೇಳೀನಿ. ಇಟ್ಟು ಹೇಳೋದ್ರಾಗನೇ ಪಾಪ ರಾಯಬಾಗ್ ತಾಲೂಕದ ನಮ್ಮ ಸಮಾಜದವ್ರು ಬಂದು ಎರಡು ಕೋಟಿ ರೂಪಾಯಿದು ಎರಡು ಎಕರೆ ಜಮೀನು ಕೊಡ್ಸ್ಲಕ್ ತಯಾರಾಗ್ಯಾರ. ಈಗಾಗಲೇ ನನ್ನ ಕಡೆಯಿಂದ ಎರಡು ಎಕರೆದ್ದು ನಾನು ನನ್ನ ಕಡೆಯಿಂದ ಈ ಸಾರಿ ಕೊಡ್ಸ್ಯಾರ ಇದೇ ಗುರುಗಳು. ನಾವು ಎಲ್ಲರೂ ಸಿ ಜಿ ಪಾಟೀಲ್ರು ನಾವೆಲ್ಲರೂ ನಾಳೆ ಬುಧವಾರ ಸೇರ್ಲಕತ್ತೀವಿ ಬೆಂಗಳೂರಿನಾಗ. ನಾವು ಧಾರವಾಡ ಮತ್ತು ಬೆಳಗಾವ್ ನಡ್ಬರ್ಕ ಒಂದು ಹತ್ತು ಅಥವಾ ಹದಿನೈದು ಎಕರೆ ತಗೊಂಡು ಒಂದು ಒಳ್ಳೆ ಹಾಸ್ಟೆಲ್, ಯಾರು ಕೋಚಿಂಗ್ ಬರ್ತಾರಲ್ಲ ಹುಡುಗರು ಈ ಕಡೆ ನಮ್ಮ ಉತ್ತರ ಕರ್ನಾಟಕದಿಂದ ಬಡ ಮಕ್ಕಳು ಬರ್ತಾರೆ, ಅದು ಯಾವುದೇ ಜಾತಿಯವ್ರು ಇರಲಿ, ಒಂದು ಸಾವಿರ ಮಕ್ಕಳಿಗೆ ನಾವು ಒಂದು ಹಾಸ್ಟೆಲ್ ಮಾಡ್ಲಕತ್ತೀವಿ, ಒಂದು ದೊಡ್ಡ ಲೈಬ್ರರಿ ಮಾಡ್ಲಕತ್ತೀವಿ. ಕೋಚಿಂಗ್ ಬಂದವ್ರಿಗೆ ಮುಂಜಾನೆ ಅವ್ರು ಕೋಚಿಂಗ್ ಹೋಗೋ ಟೈಮ್ನಾಗ ಒಂದು ಪ್ರಸಾದ, ಮಧ್ಯಾಹ್ನ ಬಂದ್ರೆ ಅದೊಂದು ಊಟ, ರಾತ್ರಿ ಒಂದು ಊಟ. ಅಲ್ಲಿ ಇದ್ದು ಕೋಚಿಂಗ್ ಗೀಚಿಂಗ್ ಮಾಡಿಕೊಂಡು ನಾಳೆ ಒಬ್ಬ I A S ಆಗ್ಬೋದು, ಒಬ್ಬ ಎ ಸಿ ಆಗ್ಬೋದು, ಒಬ್ಬ ಪೊಲೀಸ್ ಆಗ್ಬೋದು, ಒಬ್ಬ ಪಿ ಎಸ್ ಐ ಆಗ್ಬೋದು. ಅದು ಏನೇ ಸಮಾಜನಾಗ ಒಂದು ಬಡವ್ರು, ಬರೇ ಬರೇ ಪಂಚಮಸಾಲಿ ಅಲ್ಲ, ಒಂದು ಸಾವಿರ ಮಕ್ಕಳೊಳಗೆ ಎಲ್ಲ ಸಮಾಜದವರು ಒಂದು ಫಿಫ್ಟಿ ಪರ್ಸೆಂಟ್ ನಮ್ಮ ಸಮಾಜದವ್ರು ಇರಲಿ, ಫಿಫ್ಟಿ ಪರ್ಸೆಂಟ್ ಉಳಿದ ಎಲ್ಲ ಸಮಾಜ ಬಡವರು ಪಾಪ. ಇವತ್ತು ಬಿಜಾಪುರ್ನಾಗೆ ಕೋಚಿಂಗ್ ಬರ್ತಾರೆ ಇಲ್ಲಿ ಚಾಣಕ್ಯ ಗಿಣಕ್ಯ. ನಿಮ್ಗೆ ಹೇಳ್ತೀನಿ, ಎಲ್ಲಿ ಲಗ್ನ ನಡೀತೈತಿ, ಎಲ್ಲಿ ಗಣಪತಿ ಕೂಡ್ಸ್ತಾರ, ಎಲ್ಲಿ ದೇವಿ ಕೂಡ್ಸ್ತಾರ, ಅಲ್ಲಿ ಪ್ರಸಾದ ಶ್ರಾವಣ, ಈಗ ಶ್ರಾವಣ ಚಾಲು ಆಯ್ತು, ಈಗೆಲ್ಲ ಗುಡಿಯಾಗ ಶ್ರಾವಣದಾಗ ಮಾಡಿರ್ತಾರಲ್ರಿ, ಆ ಹುಡುಗರು ನೋಡ್ರಿ ಒಂದೊಂದು ಸಾವಿರ ಹುಡುಗರು ಅಲ್ಲೇ ಇರ್ತಾವ, ಯಾರು ಕೋಚಿಂಗ್ ಬಂದವ್ರು. ಈಗ ಅದ್ರ ಸಲುವಾಗಿ ನಾವೇನು ಮಾಡಿದ್ದು, ಧಾರವಾಡಕ್ಕೊಂದು ಇದೊಂದು ಮಾಡ್ಬೇಕು ಅಂತೇಳಿ. ಈಗ ನಾಳೆ ಎರಡನೇ ಸೋಮವಾರ ನಾವು ಬಿಜಾಪುರ ನಮ್ಮ ಶಿವನ ಮಂಟಪದಾಗೂ ಈಗ ದಾಸೋಹ ಅನ್ನ ದಾಸೋಹ ಚಾಲು ಮಾಡ್ಲಕತ್ತೀವಿ. ಇದನ್ನೇ ಮಾಡ್ಬೇಕು ಅನ್ನೋ ಉದ್ದೇಶ ಬಿಟ್ರೆ ಸ್ವಾಮಿಗಳಿಗೆ ಹೇಳ್ಬಿಟ್ಟು ಅದು ಬಿಟ್ಟು ಬಿಟ್ರಿ ಮಠ ಅವರು ತಲೆ ತೆಗ್ದಾರ. ಈ ಉಚ್ಚಾಟಿತ ಮಾಡ್ಲಕ್ಕ ಇವ ರೀ ಸಮಾಜ ಒಪ್ಕೊಂಡ ಮ್ಯಾಗ ಇದೇನ ರಾಜಕೀಯ ಪಕ್ಷನು ಉಚ್ಚಾಟಿತ ಮಾಡ್ತೀನಿ, ಆರು ವರ್ಷಕ್ಕೆ ಉಚ್ಚಾಟನೆ ಮಾಡ್ತೀನಿ ನಮ್ಮವರು ಹೇಳಿ ಕಳಿಸ್ತಾರಲ್ಲ ನನಗೆ. ಇದು ಮೂರನೇ ಸಲ, ಮೂರು ಸಲದ ಉಚ್ಚಾಟನೆ ಆರು ವರ್ಷ ಅಂದ್ರೆ ಹದಿನೆಂಟು ವರ್ಷ ನಾನು ಬಿ ಜೆ ಪಿಗೆ ತಗೋಬಾರ್ದಾರಪ್ಪ. ಈಗ ನೋಡ್ರಿ ಇನ್ನು ಆರು ತಿಂಗಳ ಮತ್ತೆ ತಗೋತಾರೆ, ಏನು ಮಾಡೋರು?
ಚಲೋ ಆತು
ಹಾ ಹಾ ಸೂಚನೆ ಇಲ್ಲ,
ಸೂಚನೆ ಸಿಕ್ಕಿದ ಗೌಡ್ರಿಗೆ
ಸರ್.
ಹಂಗೈತಿ.
ಭವಿಷ್ಯ.
ನಮ್ಮ ಶಕ್ತಿ ಇಟ್ಕೊಂಡು ಅಂದ್ರೆ ತಾಕತ್ತಿತ್ತಂದ್ರೆ ಯಾರು ಆದರೂ ಅದು ಸುಮ್ಮನೆ ಬಾ ಬಾತಾರೆ, ಇಲ್ಲಾಂದ್ರೆ ಸುಮ್ ಸುಮ್ಮನೆ ಕೊಯ್ ಕೊಯ್ ಮಾಡಿದ್ರೆ ಅಪ್ಪಾಜಿ ಅನ್ಬೇಕು ಹೊತ್ತು ಅವ್ರು ಕಾಲು ಹಿಡಿಬೇಕಾಗ್ತದೆ.
ಸರ್, ನಿಮ್ ಟೀಮ್ ಕೂಡ ಈಗ ಹೋಗ್ಯದಂತೆ ನಿನ್ನೆ ಅಲ್ಲಿಗೆ ಇದ್ರ ಬಗ್ಗೆ ಎಲ್ಲ ವಿವರಣೆ ಕೊಡ್ಲಿಕ್ಕೆ ಹೋಗಿದ್ದಾರೆ. ಎಲ್ಲಿವರೆಗೂ ಬಂದಿದೆ ಸರ್? ಯಾಕಂದ್ರೆ ರಾಜ್ಯಾಧ್ಯಕ್ಷ ಸ್ಥಾನ ಜಟಿಲ ಹಾಕೋತಾನೆ ಹೊರಟದು ಪ್ರತಿನಿತ್ಯ ದಿನ.
ಜಟಿಲ ಆಗೋದೇ ರೀ. ಮೋದಿಯವ್ರು ಏನು ಹೇಳ್ತಾರ, ನಾ ಖಾವಂಗ ನಾ ಖಿಲಾವಂಗ ಅಂತ ಹೇಳ್ತಾರ. ಅಲ್ಲಿ ಮೂರು ಹೇಳ್ತಾರ, ವಂಶ ವಂಶಾಡಳಿತ ನಾನು ಒಪ್ಪೋದಿಲ್ಲ, ಭ್ರಷ್ಟಾಚಾರ ಒಪ್ಪೋದಿಲ್ಲ.
ವಂಶಾಡಳಿತ ಅಂದ್ರೂ ಯಡಿಯೂರಪ್ಪ, ಭ್ರಷ್ಟಾಚಾರ ಅಂದ್ರೆ ಯಡಿಯೂರಪ್ಪ. ಇದನ್ನೇ ನಾವು ಪ್ರಧಾನಮಂತ್ರಿಗಳಿಗೆ ಕೇಳಕತ್ತೀವಿ. ನಾವು ಕೇಳೋ ನಾನು ಹಕ್ಕೈತೆ, ಒಬ್ಬ ಕಾರ್ಯಕರ್ತದೀನಿ, ಯಾಕೆ ಕೇಳಬಾರ್ದು? ಪಾರ್ಟಿ ಕಾರ್ಯಕರ್ತಗೆ ಎಲ್ಲ ಏನು ನೀವು ತಪ್ಪು ಮಾಡಿದ್ರೆ ಕೇಳೋ ಹಕ್ಕು ನಮಗೈತೆ. ನಾವು ಕೇಳ್ತೇವೆ ಮೋದಿಯವ್ರಿಗೆ, ನೀವೇ ಹೇಳಿರಲ್ರಿ ವಂಶವಾದ ಹಮ್ ವಂಶವಾದ ನಮ್ಮ ಪಾರ್ಟಿಯಾಗಿಲ್ಲ ತಿಳಿರಿ, ಭ್ರಷ್ಟರನ್ನ ನಾನು ಟಾಲರೇಟ್ ಮಾಡೋದಿಲ್ಲ ತಿಳಿ. ಇವು ಎರಡೂ ಅದಾರಪ್ಪ, ನಿಮ್ಮ ಪ್ರೂಫ್ ಬೇಕಾದ್ರೆ ತಂದು ಕೊಡ್ತೀವಿ.
ಅದೇ ಪ್ರೂಫ್ ಪ್ರೂಫ್ ಕೊಡ್ಲಿಕ್ಕೆ ಹೋಗಿದ್ದಾರೆ ಅಂತ.
ಕರೋನಾದಾಗ ತಿಂದಿದ್ದು ಇಲ್ಲ, ಕರೋನಾದಾಗ ಎಟ್ಟು ಹೊಡೆದಿರಿ, ನಿಮ್ಮ ಮನ್ಯಾಗ ಎಟ್ಟು ನೋಟಿನ ಮಷಿನ್ ಇಟ್ಟಿದ್ರಿ, ಪಾಸಿ ರೂಪಾಯಿ ಒಂದು ನೋಟ್ ರೂಪಾಯಿ ಯಾವ್ದಾರ ಒಬ್ಬ ಕಾಂಟ್ರಾಕ್ಟರ್ ಪಾಸಿರೋ ಕಡಿಮೆ ಬತ್ತಂದ್ರೆ ಆ ಬಂಡಲ್ದಾಗ ಏ ಆ ಪಾಸಿ ತಂದು ಕೊಟ್ಟ ಮ್ಯಾಗನೇ ಅದು ಶುದ್ಧ, ಅದು ಅದು ಸಾಕ್ಷಿ ಅದಾವ. ಮತ್ತೇನೇನು ಬೇಕ್ರಿ ಅದಕ್ಕೆ?
ಅದೇ ಕೊಡ್ಲಿಕ್ಕೆ ಹೋಗಿದ್ದಾರೆ.
ಇವನು ಆ ರಾಜ್ಯಾಧ್ಯಕ್ಷ ಮಾಡಬೇಡತ್ತ ನಾವೆಲ್ಲ ಒಕ್ಕೂರಿನ ಆಗ್ರಹ ಐತಿ. ಈಗ ಕನ್ವಿನ್ಸ್ ಆಗ್ಯಾರ. ಮೊನ್ನೆ ಒಬ್ಬ ನಾ ಹೇಳ್ದಲ್ಲ ಹುಬ್ಬಳ್ಳಿಯಲ್ಲಿ ಎಲ್ಲಿ ಹೇಳಿನಿ, ಅಮಿತ್ ಶಾ ಅವರೇ ಹೇಳ್ಯಾರ, ಇಲ್ಲ Yatnal ಹೊರಗೆ ಹಾಕಿದ್ದು it is blunder in our party ಅಂತ ಹೇಳ್ಯಾರ. ನಾವು ಬ್ಲಂಡರ್ ಮಾಡಿದ್ವಿ, Yatnal ಹೊರಗೆ ಹಾಕ್ಬಾರ್ದಾಗಿತ್ತು ಅಂತ ಎಲ್ಲ ರಿಪೋರ್ಟ್ ಬರ್ತಾವು. ಹಿಂಗಾಗಿ ಈ ಅಧ್ಯಕ್ಷ ಅಂದ್ರು ಮುಂದುವರಿದಿಲ್ಲ ಅನ್ನುವಂಥ ಸಂಕೇತ ಅಂದ್ರು ಭಾಳ ಸ್ಪಷ್ಟ ಆಗಿದೆ. ಅಷ್ಟೇ ಗಟ್ಟಿಯಾಗಿ ಸಂಕೇತ Yatnal ವಾಪಸ್ ಹೋಗೋದು ಅಷ್ಟೇ ಗಟ್ಟಿದೆ. Thank you.
ನಿನ್ನೆ ರಾಮ್ಲೂರ್ ರಾಮ್ಲೂರ್ ಮಾತಾಡಿದ್ರು ನಿನ್ನೆ, ಯಾವ ರೀತಿ ಜನಾರ್ದನ್ ರೆಡ್ಡಿ ಮತ್ತು ನಾವು ಒಂದಾಗಿದೆ, ಅದೇ ರೀತಿ Yatnal ಅವರು ಸೇರಿದಂತೆ ಅನೇಕರು ಈಗ ಲಿಂಬಾವಳಿ ಕೂಡ ಬರಬೇಕಾಗಿದೆ, ಅವ್ರನ್ನೆಲ್ಲ ಸಂಘಟನೆ ಕರ್ಕೋತೀವಿ ಅಂತ ಹೇಳಿದ್ದಾರೆ.
ಸರಿ ಕಣ್ಣು
ನಾವು ವಿಜೇಂದ್ರನ ಬಿಟ್ಟು ಮಾತಾಡ್ತೀವಿ ಅಷ್ಟೇ. No compromise with Vijayendra and his ಪೂಜ್ಯ ತಂದೆ.
ಈಗ ದಾವಣಗೆರೆಯಲ್ಲಿ ಹುಟ್ಟುಹಬ್ಬ ಆಚರಣೆಗೆ ದೂರು ಕೊಟ್ಟಿದ್ದಾರೆ ಸರ್ ಅವರು,
ಯಾರು ಹುಟ್ಟಪ್ಪ ರೀ?
ದಾವಣಗೆರೆಯಲ್ಲಿ ಸಿದ್ದೇಶ್ವರ ಅವ್ರದ್ದು ಹುಟ್ಟುಹಬ್ಬ ಆಚರಿಸಿದ್ರು ಸರ್,
ಸಿದ್ದೇಶ್ವರ ಅವರು.
ಹಾಂ,
ಆ ವೇಳೆಯಲ್ಲಿ ನೇರವಾಗಿ ಆರೋಪ ಮಾಡಿದ್ದಾರೆ ಯಡಿಯೂರಪ್ಪ ಅವರು ಮಾತಾಡಿದ್ದಾರೆ.
ಅಲ್ಲ ಅಲ್ಲ ಅದ್ರ ಸಂಬಂಧಪಟ್ಟಂಗೆ ಅವರು ಟೀಮ್ ಹೋಗಿ ದೂರು ಕೊಟ್ಟಿದ್ದಾರೆ ರೇಣುಕಾಚಾರ್ಯ ಅವರು ಸರ್.
ಅವ್ರ ಆ ಶಾಮನೂರು ಇಲೆಕ್ಷನ್ ಮಾಡ್ಯಾರ, ಕಾಂಗ್ರೆಸ್ ಎಮ್ ಎಲ್ ಎನ ಹೇಳ್ಯಾರಲ್ರಿ ಅವ್ರು.
ಅವೇ
ಯಾರು ಇದ್ರವ್ರು? ನಮ್ಮ ಜೆ ಎಚ್ ಪಾಟೀಲ್ ಮತಕ್ಷೇತ್ರದವ್ರು ಯಾರು ಅವರು? ಚನ್ನಗಿರಿ ಕ್ಷೇತ್ರದವ್ರು ಶಿವಗಂಗಾನೇ ಹೇಳ್ಯಾನಲ್ಲ, ವಿತ್ ಪ್ರೂಫ್ ಕೊಡ್ತೀನಪ್ಪ ಬೇಕಾದ್ರೆ ನಾನು ಇದಕ್ಕೆ ಅಲ್ಲಿ ಧರ್ಮಸ್ಥಳ ಮಂಜುನಾಥರ ಮುಂದೆ ಬಂದು ಆಣಿ ಮಾಡ್ತೀನಿ ಅಂತ ಹೇಳ್ಯಾರ.
ಶಿವಗಂಗಾ
ಮತ್ತು ಅದಕ್ಕೆ ಏನಾರ ಅನ್ಬೇಕಲ್ಲ ಅವಾಜ್ ಇಲ್ಲ, ನಾವು ಮಾಡಿಲ್ಲಪ್ಪ ನಡಿ ಧರ್ಮಸ್ಥಳಕ್ಕತ್ತು ವಿಜೇಂದ್ರ ಜಿ ಅವ್ರು ಕರ್ಕೊಂಡು ಹೋಗ್ಬೇಕಾಗಿತ್ತು. ಇಲ್ಲ ಅಂದ್ರ ಪಕ್ಷ ವಿರೋಧ ಮಾಡ್ಯಾರ.
ಸರ್ ಧರ್ಮಸ್ಥಳ ಅನ್ಕೊಂಡು
ಶಾಮನೂರ್ ಮನೆಗೆ ಇರ್ತಾರೆ ದಿನ ಮುಂಜಾನೆ ಅಂದ್ಕೊಳ್ಳೋಣ. ಇಲ್ಲಿ ದಿನ ಮುಂಜಾನೆ ಶಾಮನೂರ್ ಮನ್ಯಾಗ ದಾವಣಗೆರೆ ಕಡೆಯವರು ಇರ್ತಾರ, ಅಲ್ಲಿ ಬೀದರ್ನಾಗ ಪ್ರಕ ಈ ಖಂಡ್ರೆ ಮನ್ಯಾಗ ಇರ್ತಾರ. ಬಿ ಜೆ ಪಿ ಉದ್ಧಾರ ಆಗೋದು ಎಲ್ಲಿ? ಈಶ್ವರ್ ಖಂಡ್ರೆ ಹೆಂಗ್ ಡೈರೆಕ್ಷನ್ ಕೊಡ್ತಾನ ಅಲ್ಲಿ ಬಿ ಜೆ ಪಿ ನಡೀತೈತಿ. ಇಲ್ಲಿ ಶಾಮನೂರ್ ಹೆಂಗ್ ಡೈರೆಕ್ಷನ್ ಕೊಡ್ತಾನ ಹಂಗ ಮತ್ತೆ ಕನ್ನಡದ ಬಿ ಜೆ ಪಿ ನಡೀತೈತಿ.
ಮಧ್ಯ ಕರ್ನಾಟಕದಲ್ಲಿ.
ಇಲ್ಲಿ ನಮ್ಮ ಬಿಜಾಪುರ ಬಾಲ್ಕೋಟ ನಡೀದಿಲ್ಲ ಅಂತ ನಾಟಕ ಕಂಪನಿ ಅದು ಬಂದೈತಿ. ಇಲ್ಲಿ ಆದ್ರೂ ಮಾಡ್ತಿದ್ರು ಇವೆಲ್ಲ ಸಂಖ್ಯೆ ಬಳೆ ತೊಗೊಂಡು ಇಲ್ಲಿ ಭೂಮಿ ಪೂಜೆ ಅದು ಮಾಡ್ಲಕತ್ತಾರಲ್ಲ ಒಬ್ರು. ಹಾಂ
ಸರ್ ಸರ್ ಈಗ ಅಕ್ರಮ ಬಾಂಗ್ಲಾದೇಶದ ಈ ವಕಫ್ ಮಾದರಿಯಲ್ಲೇ ಹೋರಾಟ ಮಾಡ್ಬೇಕು ಅಂತ ಮಾಡಿದ್ರಿ, ಬಟ್ ಅದು ಅಷ್ಟು.
ನೋಡ್ರಿ, ನಾವು ವಕಫದ್ದು ಎಷ್ಟು ಅಕ್ಯುರೇಸಿಯಾಗಿ ಅದನ್ನ ಡಾಕ್ಯುಮೆಂಟ್ಸ್ ಕೊಟ್ಟಿದ್ದೀವಿ. ಇವತ್ತು ಬಿಜಾಪುರ್ನಾಗ ಆಗಿದ್ದು ಒಂದು ಉದಾಹರಣೆ ಅಲ್ಲ, ಇಡೀ ದೇಶದಲ್ಲಿ ಆಗೈತೆ ಹಿಂದ್ರಗಡೆ ಗುರ್ತಾಯ್ತು. ಯಾವಾಗ ನಾವು ಇದಕ್ಕೆ ಹೋಗಿದ್ದೀವಲ್ಲ ದಿಲ್ಲಿಗೆ, ಇವನ್ joint secretary I A S level ಅಧಿಕಾರಿಗಳು ಹೇಳಿದ್ರು ನಾವು ಹೋದಾಗ, ಹಿಂಗ ಇದು ವಕಫುದು ಎಷ್ಟು ಕರಾಳ ಐತೆ ಅನ್ನೋದು ನಮಗೆ ಗೊತ್ತಿರ್ಲಿಲ್ಲ. ಅಲ್ಲಿ ಮುಸ್ಲಿಮರದು ಜಮೀನು ಹೊಡೆದಾರವರು, ಯಾರು ಯಾರನ್ನೂ ಬಿಟ್ಟಿಲ್ಲ. ನಾವು ಬಿದರ್ಕ್ ಹೋಗಿದ್ವಲ್ಲ, ಒಂದು ಹಳ್ಳಿ ಐತದ, ಯಾವ್ದೋ ಹಳ್ಳಿಗೆ ಹೋಗಿದ್ದೆ, ಹೆಸರು ನಾನು ನೆನಪುಳ್ದಿಲ್ಲ. ಹದಿನೈದು ನೂರು ಎಕರೆ ಮುಸ್ಲಿಮರದು ಸಹಿತ ವಕಫ್ ಮಾಡ್ಯಾರ. ಅವರು ಬಂದಿದ್ರು ಮುಸ್ಲಿಮರು, ನಮ್ಮ ಜಮೀನು ಹೊಡೆದಾರ್ತೇಳಿ. ಅದು ಅಷ್ಟು ನಾವು ಅಥೆಂಟಿಕೇಟ್ ಆಗಿ ಮಾಡಿದ್ದೀವಿ. ಈಗ ಅವ್ರು ಏನೋ ಮಾಡ್ಲಕತ್ತಾರ, ಹೋರಾಟ ಮಾಡಲಿ. ಸಂದರ್ಭ ಅಂದ್ರೆ ಇದು ರೋಹಿಂಗ್ಯಾ ಮತ್ತು ಬಾಂಗ್ಲಾದೇಶನ ಈ ದೇಶದ ಹೊದ್ದು ಹೊರಗೆ ಹಾಕೇಬೇಕು. ಅದರಲ್ಲೇ ಎರಡು ಮುಲಾಜಿಲ್ಲ. ಕರ್ನಾಟಕ ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ, ಎಂಥವ್ರು ಯಾರು ಅದಾರ ಅಲ್ಲಿ ಯಾದಿ ಮಾಡಿ ಹೊರಗೆ ಹಾಕೋ ಕೆಲಸ ಚಾಲು ಆಗ್ಬೇಕು.
ಸರ್, ಧರ್ಮಸ್ಥಳದಲ್ಲಿ
ಅಲ್ಲ, ನೀವು ಭಾಗಿಯಾಗ್ತೀರಾ ಅಂತ ಸರ್ ಅದ್ರೊಳಗೆ?
ಹಾಂ, ಹಿಂದೂಗಳ ಪರವಾಗಿದ್ದರೆ ನಾ ಎಲ್ಲದರ ಭಾಗಿ.
ಸರ್, ಈಗ ಧರ್ಮಸ್ಥಳದಲ್ಲಿ ಅನೇಕ ಹತ್ಯೆಗಳಾಗಿದ್ದಾವೆ. ಅದರಲ್ಲೂ ವಿಶೇಷವಾಗಿ ಅಂತ ಯುವತಿಯರ ಹತ್ಯೆ ಆಗಿದೆ ಅನ್ನೋ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಈಗ ರಾಜ್ಯ ಸರ್ಕಾರ ಒಂದು ಎಸ್ ಐ ಟಿ ತಂಡ ಮಾಡಿ ರಚನೆ ಮಾಡಿ ಈಗ ತನಿಖೆಗೆ ಆದೇಶಿಸಿದೆ. ಅದಕ್ಕೆ ಏನ್ ಸರ್ ನಮ್ಮ
ನೋಡ್ರಿ, ಆಗ ಏನು ಮಾಡ್ಯಾರೋ ತನಿಖೆ ಮಾಡಲಿಲ್ಲ, ನಾವೆಲ್ಲಿ ಬ್ಯಾಡಂತೀವಿ, ಯಾವುದಕ್ಕೂ ನಾವು ತಕರಾರು ಮಾಡಿಲ್ಲ. ಸುಮ್ ಸುಮ್ಮನೆ ಧರ್ಮ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವ್ರನ್ನ ಕುಟುಂಬ ಅವೆಲ್ಲ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವ್ರನ್ನ ಅಪಮಾನ ಮಾಡಬೇಕು, ಅವ್ರನ್ನ ಅಸಹ್ಯ ಮಾಡ್ಬೇಕು ಅನ್ನೋದಿದ್ರೆ ಅದಕ್ಕೆ ನಮ್ಗೆ ಒಪ್ಪಿಗೆ ಇಲ್ಲ. ಏನು ಸತ್ಯದ ಹೊರಗೆ ಬರಲಿ. ಯಾವುದೇ ಒಂದು ವ್ಯಕ್ತಿನ ಅಥವಾ ಒಂದು ದೇವಸ್ಥಾನ ಟಾರ್ಗೆಟ್ ಮಾಡಿದ್ದು ಅಂತದ್ದು ನಿಮ್ದಿದ್ರೆ ಅದನ್ನು ನಾವು ನಾವು ಒಪ್ಲಿಕ್ಕೆ ತಯಾರಿಲ್ಲ. ಯಾಕಂದ್ರೆ ಸನಾತನ ಧರ್ಮ, ಜೈನ ಧರ್ಮ ಇವುಗಳನ್ನು ಟಾರ್ಗೆಟ್ ಈ ದೇಶದಲ್ಲಿ ಮಾಡೋದು ಕೆಲವೊಂದು ಗುಂಪು ಅದಾವ. ಅದಕ್ಕೆ ಸುಮ್ ಸುಮ್ಮನೆ ಧರ್ಮಾಧಿಕಾರಿಗಳನ್ನ ಮಧ್ಯೆ ತರುವಂಥ ಕೆಲಸ ಏನು ಮಾಡ್ತಾ ಇದ್ದಾರೆ, ಇದನ್ನ ಯಾವುದೇ ಪರಿಸ್ಥಿತಿಯಲ್ಲಿ ನಾವು ಒಪ್ಪುವುದಿಲ್ಲ. ಯಾವುದೇ ರೀತಿ ಅವರಿಗೆ ತೊಂದರೆ ಆಗೋ ರೀತಿಯಲ್ಲಿ ಅಂದ್ರೆ ಅವರು ಅದ್ರಾಗ ಪಾತ್ರ ಇಲ್ಲ ಅಂತೇಳಿ ಈಗಾಗಲೇ ಸ್ಪಷ್ಟ ಹಲವು ಬಾರಿ ಹೇಳ್ಯಾರ. ಒಬ್ಬ ಧರ್ಮಾಧಿಕಾರಿ ಇದ್ದವರು ನ್ಯಾಯ ಇರೋದೇ ಧರ್ಮಸ್ಥಳದಾಗ. ನಮಗೇನಾರ ಆಯ್ತಂದ್ರೆ ಧರ್ಮಸ್ಥಳದ ಹೆಸರು ತಗೋತಾರ ಇಲ್ಲ? ಯಾಕೆ ತಗೋತಾರೆ? ಅಲ್ಲಿ ಹೋಗಿ ಮುಟ್ಟಿಬಿಟ್ರೆ ಖಲಾಸ. ಅವೇನಾರು ಸುಳ್ಳು ಹೇಳ್ದಂದ್ರೆ ಅವ್ನು ಮುಗಿತತ್ತೆ ತಿಳ್ಕೊರು. ರಾಜಕಾರಣದಾಗೂ ಒಬ್ಬ ಮುಟ್ಟಿ ಅದು ಮುಖ್ಯಮಂತ್ರಿ ಹುದ್ದೆ ಕಳ್ಕೊಂಡವ್ರು ಈ ರಾಜ್ಯದಾಗ. ಅದಕ್ಕೆ ಅವ್ರೇನು ತನಿಖೆ ಮಾಡ್ತಾರೆ ಮಾಡಲಿ, ಆದ್ರೆ ಗುರಿ ಮಾತ್ರ ಒಂದು ಧರ್ಮದ ವಿರುದ್ಧ ಇರಬಾರ್ದು ಅನ್ನೋದೇ ನಮ್ದು ಆಗ್ರಹ.
Yes, thank you.